ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಇದೀಗ ಬಂದಿರುವಂತಹ ಒಂದು ಅಪ್ಡೇಟ್ ಈಗಾಗಲೇ ನ್ಯೂಸ್ ಅನ್ನ ನೋಡ್ತಾ ಇರೋರಿಗೆ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಸೊ ಈಗ ಬಂದಿರುವಂತಹ ಅಪ್ಡೇಟ್ ಪ್ರಕಾರ ಗೃಹಲಕ್ಷ್ಮಿ ಯೋಜನೆ ಮತ್ತೆ ಉಚಿತ ಬಸ್ ಪ್ರಯಾಣ ಯೋಜನೆಯನ್ನ ದಯವಿಟ್ಟು ಕ್ಯಾನ್ಸಲ್ ಮಾಡಿ ಅಂತ ಹೇಳಿ ಸರ್ಕಾರಕ್ಕೆ ಸಾಕಷ್ಟು ಒತ್ತಡಗಳನ್ನ ಜನರು ಮತ್ತೆ ಸಚಿವರು ಕೂಡ ಹೇರ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಈ ಎರಡು ಯೋಜನೆಗಳನ್ನ ದಯವಿಟ್ಟು ಕ್ಯಾನ್ಸಲ್ ಮಾಡಿ, ಹಾಗೆ ಕಾಂಗ್ರೆಸ್ಸಿನಲ್ಲಿ ಕೊಟ್ಟಿರುವಂತಹ 5 ಯೋಜನೆಗಳು ಏನಿದೆ ಅವೆಲ್ಲವನ್ನು ಕೂಡ ಕ್ಯಾನ್ಸಲ್ ಮಾಡಿ, ಯಾವ ಯೋಜನೆಗಳು ಕೂಡ ಬೇಡ ಅಂತ ಹೇಳಿ ಸರ್ಕಾರಕ್ಕೆ ಒತ್ತಡವನ್ನ ಹೇರ್ತಾ ಇದ್ದಾರೆ. ಈಗಾಗಲೇ ನಿಮ್ಗೆ ಗೊತ್ತಿರತ್ತೆ. ಸೊ ಎಲ್ಲಾ ತರಕಾರಿಗಳ ಬೆಲೆ ಆಗಿರ್ಬೋದು, ಜೀನ್ಸಿಗಳ ಬೆಲೆ ಎಲ್ಲದಕ್ಕೂ ಕೂಡ ಬೆಲೆ ಏರಿಕೆ ಹೆಚ್ಚಳ ಆಗಿದೆ. ಪೆಟ್ರೋಲ್ ಡೀಸೆಲ್ ಇಂದ ಹಿಡಿದು ಪ್ರತಿ ಒಂದಕ್ಕೂ ಒಂದಕ್ಕಿಂತ ಡಬಲ್ ಕೂಡ ಆಗಿರೋದ್ರಿಂದ ದಯವಿಟ್ಟು ಈ ಕಾಂಗ್ರೆಸ್ನ 5 ಗ್ಯಾರಂಟಿಗಳನ್ನ ಸ್ಟಾಪ್ ಮಾಡಿ, ಈ ಗ್ಯಾರಂಟಿ ಯೋಜನೆಗಳನ್ನ ಕೊಡ್ಲಿಕ್ಕೆ ನಮ್ಮ ಮೇಲೆ ಒತ್ತಡವನ್ನ ಹೇರಬೇಡಿ ಅಂತ ಹೇಳಿ ಜನರು ಸಾಕಷ್ಟು ಒತ್ತಡವನ್ನ ಹೇರ್ತಾ ಇದ್ದಾರೆ. ಹಾಗೆ ಬಿಜೆಪಿಯಿಂದ ಶಾಸಕರು ಕೂಡ ಇದ್ರ ಬಗ್ಗೆ ಒತ್ತಡವನ್ನ ಹೇರ್ತಾ ಇದ್ದಾರೆ. ಈ ಯೋಜನೆಗಳನ್ನ ದಯವಿಟ್ಟು ಕ್ಯಾನ್ಸಲ್ ಮಾಡಲೇಬೇಕು, ನೀವು ದಯವಿಟ್ಟು ಕಂಟಿನ್ಯೂ ಮಾಡಬೇಡಿ ಅಂತ. ಸೊ ಇದ್ರ ಬಗ್ಗೆ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರು ಉಚಿತ ಗೃಹಲಕ್ಷ್ಮಿ ಯೋಜನೆ ಮತ್ತೆ ಉಚಿತ ಬಸ್ ಪ್ರಯಾಣದ ಬಗ್ಗೆ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ದಯವಿಟ್ಟು ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಯಾರಾದ್ರೂ ಹಣವನ್ನ ಅಥವಾ ಉಚಿತ ಬಸ್ ಪ್ರಯಾಣವನ್ನ ಯೂಸ್ ಮಾಡ್ತಾ ಇದ್ರೆ ನೀವು ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ಪ್ರತಿ ಸರಿ ಹೇಳುವಾಗೆ ಲತಾ ನವೀನ್ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ, ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಸ್ನೇಹಿತರೆ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆ ಹಾಗೆಯೇ ಉಚಿತ ಬಸ್ ಪ್ರಯಾಣ ಯೋಜನೆ ಬಹಳ ದೊಡ್ಡ ಯೋಜನೆ ಅಂತಾನೆ ಹೇಳ್ಬೋದು. ಇದು ಮಹಿಳೆಯರಿಗೋಸ್ಕರನೇ ಮಾಡಿರುವಂತಹ ಅತಿ ದೊಡ್ಡ ಯೋಜನೆಯಲ್ಲಿ ಕೂಡ ಇದು ಒಂದು ದೊಡ್ಡ ಯೋಜನೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಉಚಿತ ಬಸ್ ಪ್ರಯಾಣದಿಂದ ಸಾಕಷ್ಟು ಜನ ಫ್ರೀ ಆಗಿ ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೂ ಓಡಾಡಿದ್ರು ಫ್ರೀ ಆಗಿ ಓಡಾಡ್ತಾ ಇದ್ದಾರೆ. BMTC bus ಆಗಿರ್ಬೋದು, KSRTC bus ಆಗಿರ್ಬೋದು, ಹಾಗೆ ಕೃಷ್ಣ ಸಾರಿಗೆ ಬಸ್ ಆಗಿರ್ಬೋದು, ಇವೆಲ್ಲದಕ್ಕೂ ಫ್ರೀ ಆಗಿ ಕರ್ನಾಟಕದಲ್ಲಿ ಎಲ್ಲೂ ಓಡಾಡಿದ್ರು ಫ್ರೀ ಆಗಿ ಓಡಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ದಯವಿಟ್ಟು ಎಲ್ಲರೂ ಕೂಡ ಉಚಿತ ಬಸ್ ಪ್ರಯಾಣವನ್ನ ಕ್ಯಾನ್ಸಲ್ ಮಾಡಿ ಅಂತ ತುಂಬಾ ಒತ್ತಡವನ್ನ ಸರ್ಕಾರಕ್ಕೆ ಹೇರ್ತಾ ಇದ್ದಾರೆ. ಯಾಕೆ ಅಂದ್ರೆ ಈ ಉಚಿತ ಬಸ್ ಪ್ರಯಾಣದಿಂದ ಸಾಕಷ್ಟು ರೂಪಾಯಿಗಳು ಸರ್ಕಾರಕ್ಕೆ ಲಾಸ್ ಆಗಿದೆ ಅಂತಾನೆ ಹೇಳ್ಬೋದು. ಕೋಟಿ ವೆಚ್ಚದಲ್ಲಿ ಲಾಸ್ ಆಗಿದೆ. ಈಗಾಗಲೇ ನೀವು ನೋಡ್ಬೋದು. ಸೊ ಮೊನ್ನೆಗೆ ಸರ್ಕಾರಿ ಬಸ್ಗಳಲ್ಲಿ ಓಡಾಡುವಂತಹ ಯೋಜನೆ ಉಚಿತ ಬಸ್ ಪ್ರಯಾಣ ಯೋಜನೆಯನ್ನ ಜಾರಿಗೆ ತಂದು ಒಂದು ವರ್ಷ ಕಂಪ್ಲೀಟ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ದಯವಿಟ್ಟು ಈ ಯೋಜನೆಗಳನ್ನ ಸ್ಟಾಪ್ ಮಾಡಿ, ನಮ್ಗೆ ಯಾವುದೇ ರೀತಿಯ ಯೋಜನೆಗಳನ್ನ ಕೊಡೋದು ಬೇಡ ಅಂತ ಒತ್ತಡವನ್ನ ಹೇರ್ತಾ ಇದ್ದಾರೆ. ಅದ್ರ ಜೊತೆಗೆ ಎಲೆಕ್ಷನ್ ಅಲ್ಲಿ ಈಗಾಗಲೇ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದಿರೋದಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಸ್ವಲ್ಪ ಪ್ರೆಷರ್ ಜಾಸ್ತಿ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪ್ರತಿಯೊಂದು ಯೋಜನೆಗಳಿಗೂ ಹಣವನ್ನ ಕೊಡ್ಲಿಕ್ಕೆ ರಾಜ್ಯದಲ್ಲಿ ಹಣ ಇದ್ರೂ ಕೂಡ ಕೆಲವೊಂದು ಯೋಜನೆಗಳನ್ನ ಕೇಂದ್ರದಲ್ಲೂ ಕೂಡ ಡಿಸ್ಕಸ್ನ ಮಾಡಬೇಕಾಗತ್ತೆ ರಾಜ್ಯ ಸರ್ಕಾರ. ಸೊ ಇವೆಲ್ಲದರ ಗೊಂದಲಗಳ ಬಗ್ಗೆ ಇಲ್ಲಿ ಕೇಂದ್ರದಲ್ಲಿ ಕೂಡ ಸೊ ಮುಂಚೆ ಏನ್ ಹೇಳಿದ್ರು, ನಾವು ಎಲೆಕ್ಷನ್ ಅಲ್ಲಿ ವಿನ್ ಆದ್ರೆ ಪ್ರತಿ ಮಹಿಳೆಯರಿಗೆ 1 ಲಕ್ಷ ಹಣವನ್ನ ಕೊಡ್ತೀವಿ ಅಂತ ಹೇಳಿದ್ರು. ಎಲೆಕ್ಷನ್ ಅಲ್ಲಿ ವಿನ್ ಆಗಿಲ್ಲ, ಹಾಗಾಗಿ ಆ ಯೋಜನೆ ಜಾರಿಗೆ ಬಂದಿಲ್ಲ. ಸೊ ಸಾಕಷ್ಟು ಜನ ಇದ್ರ ಬಗ್ಗೆ ಪೋಸ್ಟ್ ಆಫೀಸಲ್ಲಿ ಹೋಗಿ ಅಕೌಂಟ್ ಅನ್ನ ಮಾಡಿಸಿದವರು ಎಷ್ಟೋ ಜನ ಇದ್ದಾರೆ. ಸೊ ಇದೇ ರೀತಿಯಾಗಿ ಇಲ್ಲಿ ಉಚಿತ ಬಸ್ ಪ್ರಯಾಣದಿಂದ ಸಾಕಷ್ಟು ಜನ ಮಹಿಳೆಯರು ಓಡಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಟ್ರಾವೆಲ್ ಮಾಡುವಂತಹ ಪ್ರತಿಯೊಬ್ಬರಿಗೂ ಕೆಲವರಿಗೆ ಕಷ್ಟ ಆಗ್ತಾ ಇದೆ, ಯಾಕಂದ್ರೆ ಬಸ್ ರಶ್ ಇರುತ್ತೆ, ಬಸ್ಸು ಕರೆಕ್ಟ್ ಆಗಿರೋದಿಲ್ಲ. ತುಂಬಾ ಜನ ಅವಾಗ ಏನಾಗ್ತಿತ್ತು ಅಂದ್ರೆ ಪ್ರೈವೇಟ್ ಬಸ್ ಇರೋದಕ್ಕೆ ಇಲ್ಲೂ ಪೇ ಮಾಡಬೇಕು ಅಲ್ಲೂ ಪೇ ಮಾಡಬೇಕು ಅಂತ ಎಲ್ಲರೂ ಪ್ರೈವೇಟ್ ಬಸ್ಸಿಗೆ ಹೋಗೋರು, ಗೌರ್ಮೆಂಟ್ ಬಸ್ಸಿಗೆ ಹೋಗೋರು. ಇಲ್ಲಿ ಏನಾಗ್ಬಿಟ್ಟಿದೆ, ಗೌರ್ಮೆಂಟ್ ಬಸ್ ಫ್ರೀ ಇರೋದಕ್ಕೆ ಜನ ಎಲ್ಲ ಗೌರ್ಮೆಂಟ್ ಬಸ್ಸಿಗೆ ಹೋಗ್ತಾ ಇದ್ದಾರೆ. ಸ್ಟೂಡೆಂಟ್ಸಿಗಾಗಿರ್ಬೋದು ಅಥವಾ ಡೆಲಿವರಿ ಹೋಗುವಂತಹ ಪ್ರೆಗ್ನೆಂಟ್ ವುಮೆನ್ಗಾಗಿರ್ಬೋದು, ವಯಸ್ಸಾದಂಥವ್ರಿಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ತುಂಬಾನೇ ಕಷ್ಟ ಆಗ್ತಿದೆ. ಅದಕ್ಕೆ ಉಚಿತ ಬಸ್ ಪ್ರಯಾಣವನ್ನು ದಯವಿಟ್ಟು ಜಾರಿಯಲ್ಲಿ ಇಡಬೇಡಿ, ಕ್ಯಾನ್ಸಲ್ ಮಾಡಿ ಅಂತ ಸರ್ಕಾರಕ್ಕೆ ತುಂಬಾನೇ ಒತ್ತಡವನ್ನ ಹೇರ್ತಾ ಇದ್ದಾರೆ ಸ್ನೇಹಿತರೆ. ಅದರ ಜೊತೆಗೆ ತುಂಬಾ ಜನ ಈ ನಕಲಿ ಆಧಾರ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಎಲ್ಲಿ ಬೇಕಾದ್ರೂ ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೂ ಸುಮ್ಮನೆ ಸುಮ್ಮನೆ ಓಡಾಡುವವರು, ಅಂದ್ರೆ ಈಗ ಟ್ರಾವೆಲಿಂಗ್ ಮಾಡುವಂಥವ್ರಿಗೆ ಇಷ್ಟ ಇರುತ್ತಲ್ಲ ಅಂಥವ್ರು ಓಡಾಡ್ತಾ ಇರೋದ್ರಿಂದ ಈ ಬಸ್ಗಳು ಏನಾಗ್ತಾ ಇದೆ, ಕರೆಕ್ಟಾಗಿ ಟೈಮಿಗೆ ಕಾಲೇಜಿಗೆ ಹೋಗುವಂಥವ್ರಿಗೆ, ಆಫೀಸಿಗೆ ಹೋಗುವಂಥವ್ರಿಗೆ ರೀಚ್ ಆಗ್ತಾ ಇಲ್ಲ. ಸೊ ಇದರಿಂದ ಸಮಸ್ಯೆ ಆದವರು ದಯವಿಟ್ಟು ಸ್ಟಾಪ್ ಮಾಡಿ ಅಂತ ಹೇಳಿ ಒಂದು ಸರ್ಕಾರಕ್ಕೆ ಮನವಿಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ಹಾಗೆ ಉಚಿತ ಗೃಹಲಕ್ಷ್ಮಿ ಯೋಜನೆ ಹಣವೂ ಕೂಡ, ಸೊ ಉಚಿತ ಗೃಹಲಕ್ಷ್ಮಿ ಯೋಜನೆ ಹಣದಿಂದ ಸಾಕಷ್ಟು ಜನರಿಗೆ ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಇಲ್ಲಿ ಉಪಯೋಗ ಯಾಕಾಗಿದೆ ಅಂತ ಹೇಳಿದಾರೆ ಸ್ನೇಹಿತರೆ, ಮೊದಲನೇದಾಗಿ ನೋಡೋದಾದ್ರೆ ಇದರಿಂದ 2,000 ಹಣ ಬರೋದ್ರಿಂದ ಸಾಕಷ್ಟು ಜನರಿಗೆ ಅವರ ಮನೆ ಖರ್ಚಿಗಾಗಿರ್ಬೋದು, ಅವರ ಮೇಂಟೆನೆನ್ಸ್ ಖರ್ಚಿಗಾಗಿರ್ಬೋದು, ಅಥವಾ ಫ್ಯಾಮಿಲಿ ಖರ್ಚಿಗೆ ಚಿಕ್ಕ ಪುಟ್ಟಕ್ಕೆ ಅವರಿಗೆ ಹೆಲ್ಪ್ಫುಲ್ ಆಗಿದೆ. ಯಾಕಂದ್ರೆ ಇಲ್ಲಿ 1 ಲಕ್ಷ 2 ಲಕ್ಷ ಸ್ಯಾಲ್ರಿ ತಗೊಂಡವರಿಗೆ ಇದು 2,000 ರೂಪಾಯಿ ಅನ್ನೋದು ತುಂಬಾ ದೊಡ್ಡ ಅಮೌಂಟ್ ಅಲ್ವೇ ಅಲ್ಲ. ಇಲ್ಲಿ ಕಡಿಮೆ ಸ್ಯಾಲ್ರಿಯನ್ನು ತಗೊಂಡಿರ್ತಾರಲ್ವಾ, ಅವರಿಗೆ 2,000 ರೂಪಾಯಿ ಅನ್ನೋದು ತುಂಬಾನೇ ದೊಡ್ಡ ಅಮೌಂಟ್. ಈಗಾಗಲೇ ನೀವು ನೋಡ್ಬೋದು, 11ನೇ ಕಂತಿನ ಹಣ ಇನ್ನೂ ಕೂಡ ಜಮಾ ಆಗಿಲ್ಲ ಅಂತ ಹೇಳಿ ಸಾಕಷ್ಟು ಜನ ವಿಡಿಯೋವನ್ನ ಕೂಡ ಮಾಡಿ ಹಾಕ್ತಾ ಇದ್ದಾರೆ. ಇನ್ನೂ 11ನೇ ಕಂತಿನ ಹಣ ಬಂದಿಲ್ಲ, ನ್ಯೂಸಲ್ಲಿ ನೋಡಿದ್ರೆ ಬೇರೆ ನ್ಯೂಸ್ನೇ ತೋರಿಸ್ತಾ ಇದ್ದೀರಾ, ನಮಗೆ ಈ 11ನೇ ಕಂತಿನ ಬಗ್ಗೆ ಏನು ಸ್ಪಷ್ಟೀಕರಣವನ್ನೇ ಕೊಟ್ಟಿಲ್ಲ ನೀವು, ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆನೇ ತುಂಬಾ ಜನ ನಮ್ಗೆ ತುಂಬಾನೇ ಅವಶ್ಯಕತೆ ಇದೆ, ದಯವಿಟ್ಟು ಯೋಜನೆಗಳನ್ನ ಸ್ಟಾಪ್ ಮಾಡಬೇಡಿ ಅಂತ. ಕೆಲವೊಂದಿಷ್ಟು ಜನ ಏನ್ ಹೇಳ್ತಾ ಇದ್ದಾರೆ, ನಮಗೆ ಯೋಜನೆಗಳೇ ಬೇಡ, ದಯವಿಟ್ಟು ಕ್ಯಾನ್ಸಲ್ ಮಾಡಿ, ನಮ್ಗೆ ಇದರಿಂದ ತುಂಬಾನೇ ಕಷ್ಟ ಆಗ್ತಾ ಇದೆ. ಯಾಕೆ ಅಂದ್ರೆ ನೀವು ಇಲ್ಲಿ ಹಣವನ್ನ ಕೊಡ್ತೀರಾ, ಹಾಗೆ ಪೆಟ್ರೋಲ್ ತರಕಾರಿಗಳ ಬೆಲೆಯು ಕೂಡ ದುಬಾರಿಯನ್ನ ಮಾಡಿದೀರಾ, ಇಲ್ಲಿ ತಗೊಂಡು ಇಲ್ಲಿ ಕೊಡೋದಕ್ಕೆ ಯಾಕೆ ಈ ಯೋಜನೆಗಳನ್ನ ಇಡಬೇಕು, ಈ ಯೋಜನೆಗಳನ್ನೇ ಕ್ಯಾನ್ಸಲ್ ಮಾಡಿ, ಯಾವ ಬೆಲೆಯೂ ಕೂಡ ಹೆಚ್ಚಳವನ್ನ ಮಾಡಬೇಡಿ ಅಂತ ಹೇಳಿ ಸಾಕಷ್ಟು ಜನರು ಸರ್ಕಾರಕ್ಕೆ ಮನವಿಯನ್ನ ಮಾಡ್ಕೊಂತಾ ಇದ್ದಾರೆ. ಅದರ ಜೊತೆಗೆ ಬಿಜೆಪಿ ಸರ್ಕಾರ ಸಾಕಷ್ಟು ಟೀಕೆಗಳನ್ನ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಮುಂಚೆ ಒಂದ್ಸರಿ ಬಿಜೆಪಿ ಸರ್ಕಾರ ಇದ್ದಾಗ ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆಯನ್ನ ಹೆಚ್ಚಳಿಕೆ ಮಾಡಿದಾಗ ಸೊ ಈ ಸಿದ್ದರಾಮಯ್ಯ ಸರು ಮತ್ತೆ DK Shivakumar ಸರು ಒಂದು ಬೈಕನ್ನ ಅವರ ಹೆಗಲ ಮೇಲೆ ಹೊತ್ಕೊಂಡು ಹೋಗಿ ಇದು ಇನ್ನೇ ಗಾಡಿ ಓಡಾಡಕ್ಕಾಗತ್ತೆ, ಇಷ್ಟು ಬೆಲೆ ಹೆಚ್ಚಳ ಮಾಡಿದ್ದಾರೆ ಅಂತೇಳಿ ಒಂದು ಸಾಕಷ್ಟು ಸ್ಟ್ರೈಕ್ಗಳನ್ನ ಮಾಡಿದ್ರು. ಅದೇ ಪೋಸ್ಟ್ ಅನ್ನ ಈಗ ಬಿಜೆಪಿಯವರು ಹಾಕ್ಬಿಟ್ಟು ಸೊ ಅವರು ಕೂಡ ಸಾಕಷ್ಟು ಟೀಕೆಗಳನ್ನ ಮಾಡ್ತಾ ಇದ್ದಾರೆ. ಏನಕ್ಕಂದ್ರೆ ಸೊ ಇವರ ಸರ್ಕಾರದಲ್ಲಿ ಕೊಡ್ಲಿಕ್ಕೆ ಯೋಜನೆಗಳನ್ನ ಕೊಡ್ಲಿಕ್ಕೆ ಹಣ ಇಲ್ಲ, ಅದಕ್ಕೆ ಎಲ್ಲಾ ವಸ್ತುಗಳನ್ನ ದುಬಾರಿಯನ್ನ ಮಾಡಿ ಇವರು ನಮ್ಮ ಮೇಲೆ ಹಣವನ್ನ ಹಾಕಿ ನಮಗೆ ಆ ಹಣವನ್ನ ಕೊಡ್ತಾ ಇದ್ದಾರೆ. ಸೊ ಈ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಿ ನೀವು, ನಮ್ಗೆ ಯಾಕೆ ಬೇಕು ಈ ಯೋಜನೆಗಳು ಬೇಡ, ಸೊ ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆಯನ್ನ ಯಾಕೆ ಏರಿಕೆ ಮಾಡಿದೀರಾ ನೀವು ಅಂತ ಹೇಳಿ ಕ್ವಶನ್ ಅನ್ನ ಕೇಳ್ತಾ ಇದ್ದಾರೆ. ಜೊತೆಗೆ ಸಾಕಷ್ಟು ಟೀಕೆ ಕೂಡ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಬಿಜೆಪಿ ಸರ್ಕಾರ ಇದ್ದಾಗ ಕಾಂಗ್ರೆಸ್ ಅವರು ಈ ರೀತಿ ಮಾಡಿದ್ರು ಹೆಚ್ಚಳ ಮಾಡಿದಾಗ, ಈಗ ಕಾಂಗ್ರೆಸ್ ಸರ್ಕಾರವೇ ಹೆಚ್ಚಳ ಮಾಡಿದೆ ಅಂತ ಹೇಳಿ ಒಂದಿಷ್ಟು ಟೀಕೆಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಇದರಿಂದ ಜನರು ಕೂಡ ಸಾಕಷ್ಟು ಕೋಪಿತರಾಗಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಡೈಲಿ ಗಾಡೀಲಿ ಓಡಾಡಕ್ಕೆ ಪೆಟ್ರೋಲ್ ಬೇಕೇ ಬೇಕು. 1 ಲೀಟರ್ ಪೆಟ್ರೋಲಿಂದ ಎಲ್ಲೂ ಕೂಡ ಓಡಾಡೋಕ್ಕಾಗಲ್ಲ. ಈಗ 1 ಲೀಟರ್ ಪೆಟ್ರೋಲ್ ಎಷ್ಟಾಗಿದೆ? ಸೊ ದಿನಕ್ಕೆ 5-6 ಕಿಲೋಮೀಟರ್ ಕೆಲ್ಸಕ್ಕೆ ಹೋಗಿ ಬರೋರಿದ್ದಾರೆ, 8-9 ಕಿಲೋಮೀಟರ್ ಕೆಲ್ಸಕ್ಕೆ ಹೋಗಿ ಬರೋರಿದ್ದಾರೆ. ಇದರಿಂದ ಸಾಕಷ್ಟು ತೊಂದರೆಗಳಾಗಿರೋದ್ರಿಂದ ಜನರಿಗೆ ಏನಾಗಿದೆ ಅಂದ್ರೆ ಪೆಟ್ರೋಲ್ ಬೆಲೆಕೆಯನ್ನ ದಯವಿಟ್ಟು ಇಳಿಕೆ ಮಾಡಿ. ತರಕಾರಿಗಳ ಬೆಲೆಯಂತೂ ಗಗನಕ್ಕೆ ಮುಟ್ಟಿದೆ. ಅಂದ್ರೆ 1 kg tomato ಬೆಲೆ ನೀವು ನೋಡ್ಬೋದು 100 ರೂಪಾಯಿ ಹತ್ರ ಆಗ್ಬಿಟ್ಟಿದೆ. ಸೊ ಈಗ ಅದಕ್ಕೋಸ್ಕರ ಜನರು ಏನ್ ಮಾಡ್ತಾ ಇದ್ದಾರೆ, ತರಕಾರಿಗಳ ಬೆಲೆಯನ್ನ ಕಮ್ಮಿ ಮಾಡಿ, ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಕಮ್ಮಿ ಮಾಡಿ, ನಮಗೆ ಈ ಯೋಜನೆಗಳನ್ನ ಬೇಡವೇ ಬೇಡ ಅಂತ ಹೇಳಿ ಸರ್ಕಾರಕ್ಕೆ ಸಾಕಷ್ಟು ವಾದಗಳನ್ನ ಮಾಡ್ತಾ ಇದ್ದಾರೆ. ಸೊ ಸರ್ಕಾರ ಏನ್ ಮಾಡಿದೆ ಈಗ ಅಂತ ಅಂದ್ರೆ ಒಂದು ನಿರ್ಧಾರಕ್ಕೆ ಬಂದಿದೆ ಸ್ನೇಹಿತರೆ. ಸೊ ಆ ನಿರ್ಧಾರ ಏನು ಅಂತ ನೋಡೋದಾದ್ರೆ ಸ್ನೇಹಿತರೆ, ಈಗ ಕಾಂಗ್ರೆಸ್ನ 5 ಗ್ಯಾರಂಟಿಗಳು ಏನಿದೆ, ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಯುವ ನಿಧಿ ಯೋಜನೆ ಇರ್ಬೋದು, ಫ್ರೀ ಬಸ್ ಯೋಜನೆ ಇರ್ಬೋದು, ಹಾಗೆ ಗೃಹ ಜ್ಯೋತಿ ಯೋಜನೆ ಇರ್ಬೋದು. ಈ ಯೋಜನೆಗಳನ್ನ ಏನ್ ಕೊಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ, ಈ ಯೋಜನೆಗಳನ್ನ ನಾವು ಕೊಡ್ತೀವಿ. ಸೊ ಆದ್ರೆ ಕೆಲವರಿಗೆ ಮಾತ್ರ ಕೊಡ್ತೀವಿ, ಅಂದ್ರೆ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಮಾತ್ರ ಈ ಯೋಜನೆಗಳ ಬೆನಿಫಿಟ್ ಅನ್ನ ಕೊಡ್ತೀವಿ ಅಂತ ಹೇಳಿ ಫೈನಲ್ ಆಗಿ ನಿರ್ಧಾರಕ್ಕೆ ಬಂದಿದೆ. ಯಾಕಂದ್ರೆ ಈ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡ್ಲಿಕ್ಕಂತೂ ಆಗೋದಿಲ್ಲ. ಯಾಕಂದ್ರೆ ಕ್ಯಾನ್ಸಲ್ ಮಾಡಿದ್ರೆ ನೆಕ್ಸ್ಟ್ 5 ವರ್ಷ ಆದ್ಮೇಲೆ ಮತ್ತೆ ಎಲೆಕ್ಷನ್ ಬಂದೇ ಬರುತ್ತೆ ಅಲ್ವಾ, ಅವಾಗ ಜನರು ಕೂಡ ಯೋಚನೆ ಮಾಡ್ತಾರೆ, ಯಾಕಂದ್ರೆ ಇವ್ರು ಗ್ಯಾರಂಟಿಗಳನ್ನೇ ಪೂರ್ತಿ ಮಾಡಿಲ್ಲ, ಮತ್ತೆ ಯಾಕೆ ನಾವು ಇವ್ರಿಗೆ ಓಟ್ ಹಾಕ್ಬೇಕು ಅನ್ನೋದು ಒಂದು ಕನ್ಫ್ಯೂಷನ್ ಇರುತ್ತೆ. ಅದಕ್ಕೋಸ್ಕರ ಕಾಂಗ್ರೆಸ್ ಅವ್ರು ಏನ್ ಮಾಡ್ತಾರೆ, ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಲ್ಲ ಅಂತ ಹೇಳಿ ಒಂದು ಸ್ಪಷ್ಟೀಕರಣವನ್ನ ಕೂಡ ಕೊಟ್ಟಿದ್ದಾರೆ. ಯಾವುದೇ ಯೋಜನೆಗಳು ಕೂಡ ಕ್ಯಾನ್ಸಲ್ ಆಗಲ್ಲ. ಇಲ್ಲಿ ಯಾರು ನಕಲಿಯಾಗಿ ಯೂಸ್ ಮಾಡ್ತಾ ಇದ್ದಾರೋ ಅವರಿಗೆ ಕ್ಯಾನ್ಸಲ್ ಆಗುತ್ತೆ, IT return file ಮಾಡ್ತಾ ಇದ್ದಾರೋ ಕೂಡ ಕ್ಯಾನ್ಸಲ್ ಆಗುತ್ತೆ. ಅದು ಬಿಟ್ಟು ಮತ್ತೆಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಇರ್ಬೋದು, ಉಚಿತ ಬಸ್ ಪ್ರಯಾಣ ಎಲ್ಲದೂ ಕೂಡ ಸಿಗತ್ತೆ. ಸೊ ನಿಮಗೆ ಈ ಯೋಜನೆಗಳನ್ನ ಉಪಯೋಗಿಸ್ಕೋಬೇಕಂತಿದ್ರೆ ಖಂಡಿತ ಉಪಯೋಗಿಸ್ಕೊಳ್ಳಿ. ಹಾಗೆ ಬೇಡ ಅನ್ನೋರು ಖಂಡಿತವಾಗಿ ನೀವು ಟಿಕೆಟ್ ಕೊಟ್ಟು ಕೂಡ ಬಸ್ಸಲ್ಲಿ ಪ್ರಯಾಣ ಮಾಡ್ಬೋದು. ಗೃಹಲಕ್ಷ್ಮಿ ಯೋಜನೆಯನ್ನ ಕ್ಯಾನ್ಸಲ್ ಮಾಡ್ಕೋಬೇಕು ಅನ್ನೋರು ನೀವು ಅರ್ಜಿಗಳನ್ನ ಕೂಡ ಕ್ಯಾನ್ಸಲ್ ಮಾಡ್ಕೋಬಹುದು ಅಂತ ಹೇಳಿ ಒಂದು ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ. ಸೊ ನಿಮಗೆ ಯಾವ ರೀತಿ ಅನ್ಸುತ್ತೆ ಅದನ್ನ ಮಾಡಿ ಸ್ನೇಹಿತರೆ. ಸರ್ಕಾರದಿಂದ ಸಿಗುವಂತ ಪ್ರತಿಯೊಂದು ಸವಲತ್ತುಗಳನ್ನ ಎಲ್ಲರೂ ಉಪಯೋಗಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಸೊ ಯಾಕೆ ನೀವು ಕ್ಯಾನ್ಸಲ್ ಮಾಡ್ಕೊಳ್ಬೇಕು ಅನ್ನೋದು ನನ್ನ ಒಪಿನಿಯನ್. ಸೊ ನಿಮ್ಮ ಇಷ್ಟ ಅದು. ಹಾಗೆ ತುಂಬ ಜನ ಏನು ಮಾಡಿದ್ದಾರೆ ಇಲ್ಲಿ, ಸೊ ಈ ಕಾಂಗ್ರೆಸ್ಸಿಗೆ ಇಂದ ತಗೊಂಡು ಬಂತ ಯೋಜನೆಗಳನ್ನ ತಗೊಂಡು ಹಾಗೆ ಬಿಜೆಪಿಗೆ ಓಟ್ ಹಾಕಿದ್ದಾರೆ ಅಂತ ಹೇಳಿ ಸಾಕಷ್ಟು ಜನ ಇದ್ರ ಬಗ್ಗೆ ಕೂಡ ಟೀಕೆಯನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಉಂಡ ಮನೆಗೆ ಎರಡು ದ್ರೋಹವನ್ನ ಮಾಡಿದ್ದಾರೆ ಇವರು ಅಂತ ಹೇಳಿ ಸಾಕಷ್ಟು ಜನ ಟೀಕೆಯನ್ನ ಮಾಡಿದ್ದಾರೆ. ಸೊ ಅದು ಅವರವರ ಇಚ್ಛೆ, ಯಾರ್ಯಾರಿಗೆ ಓಟ್ ಹಾಕಬೇಕು ಅನ್ನೋದು ಅವರವರ ಇಚ್ಛೆ. ಬಟ್ ಇಲ್ಲಿ ಈಗ ಆಲ್ರೆಡಿ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಬಂದಾಗಿದೆ, ಹಾಗೆ ದಿನಗಳು ಕೂಡ ಕಳೀತಾ ಇದೆ. ಸೊ ಇನ್ನು ಯೋಜನೆಗಳು ಎಲ್ಲವೂ ಕೂಡ ಕಂಟಿನ್ಯೂಸ್ ಆಗಿರುತ್ತೆ, ಎಲ್ಲ ಯೋಜನೆಗಳಲ್ಲೂ ಜಾರಿಯಲ್ಲಿರುತ್ತೆ. ಬಟ್ ಕೆಲವೊಂದಿಷ್ಟು ಜನರಿಗೆ ಗೃಹಲಕ್ಷ್ಮಿ ಅನ್ನಭಾಗ್ಯ ಯೋಜನೆ ಹಣ ಇನ್ನು ಮುಂದೆ ಬರೋದಿಲ್ಲ. ಸೊ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣವನ್ನ ಜಮಾ ಮಾಡಿದರೆ 5 ಲಕ್ಷ ಜನರಿಗೆ ಅಷ್ಟೇ ಜಮಾ ಆಗಿರೋದು, ಇನ್ನು ಎಲ್ಲರಿಗೂ ಕೂಡ ಜಮಾ ಆಗಿಲ್ಲ. ದಯವಿಟ್ಟು ವೆಯ್ಟ್ ಮಾಡಿ, ಈ ತಿಂಗಳು ಎಂಡ್ ಒಳಗೆ ನಿಮ್ಮ ಖಾತೆಗೆ ಹಣ ಜಮಾ ಆಗುತ್ತೆ. ಅನ್ನಭಾಗ್ಯ ಯೋಜನೆ ಹಣವೂ ಕೂಡ ಜಮಾ ಆಗಿದೆ, ತಪ್ಪದೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಯುವ ನಿಧಿ ಯೋಜನೆಯು ಕೂಡ ಜಾರಿಯಲ್ಲಿದೆ, ಹಾಗೆ ಉಚಿತ ಬಸ್ ಪ್ರಯಾಣವೂ ಕೂಡ ಜಾರಿಯಲ್ಲಿದೆ. ಬಟ್ ನಿಮ್ಮ ಆಧಾರ್ ಕಾರ್ಡ್ ಕರೆಕ್ಟ್ ಆಗಿದೆ ಚೆಕ್ ಮಾಡಿಸ್ಕೊಳ್ಳಿ. ಹಾಗೆ ನಿಮ್ಮ ಆಧಾರ್ ಕಾರ್ಡ್ ಮಾಡಿಸಿ 10 ವರ್ಷ ಆಗಿದ್ರೆ ದಯವಿಟ್ಟು ಹೋಗಿ ಆಧಾರ್ ಕಾರ್ಡ್ನ ರಿನಿವಲ್ ಮಾಡಿಸ್ಕೊಳ್ಳಿ ಸ್ನೇಹಿತರೆ. ಸೊ ಇದೊಂದು ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಯಾರಿಗೆಲ್ಲ ಈ ಯೋಜನೆಗಳು ಕಂಟಿನ್ಯೂ ಆಗಿರೋದು ಎಷ್ಟು ಖುಷಿಯಾಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಕ್ಯಾನ್ಸಲ್ ಆಗಲೇಬೇಕು ಅನ್ನೋರು ದಯವಿಟ್ಟು ಕಮೆಂಟ್ ಮಾಡಿ. ಸೊ ತುಂಬ ಜನರಿಗೆ ಕ್ಯಾನ್ಸಲ್ ಆಗೋದು ಬೇಡ ಅಂತ ಇದೆ, ಅದೇ ರೀತಿ ಕಂಟಿನ್ಯೂ ಇರಲಿ ಅಂತ ನನ್ನ ಒಪಿನಿಯನ್ ಕೂಡ. ಸೊ ಎಲ್ಲ ಯೋಜನೆಗಳು ಕಂಟಿನ್ಯೂ ಆಗ್ತಿರೋದ್ರಿಂದ ಜನರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಸೊ ಒಬ್ಬರೊಬ್ಬರ ಅಭಿಪ್ರಾಯ ಒಂದೊಂದು ರೀತಿ ಇರೋದ್ರಿಂದ ಸೊ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಹಾಗೇನೆ ವಿಡಿಯೋಕ್ಕೆ ಒಂದು ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಇವತ್ತಿನ ಹ್ಯಾಪಿ ಸಂಡೇ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.